Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಯಾವುದು ವ್ಲಾಗನ್ನು ನಾನು ಮಾಡ್ತಿಲ್ಲ, ಅದರ ಬದಲಾಗಿ ಆರೋಗ್ಯದ ಕೆಲವು ಸಲಹೆಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತಿನ ಈ ಆರೋಗ್ಯದ ಸಲಹೆಯನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಈ ಆರೋಗ್ಯದ ಸಲಹೆಗಳನ್ನು ನೋಡ್ಕೊಂಡು ಬರೋಣ. ನಾವು ಹೆಚ್ಚಾಗಿ ಎಲ್ಲರೂ ಮಾಡ್ತಿರೋ ಒಂದು ತಪ್ಪಂದರೆ ನಾವು ಊಟ ಮಾಡಿದ ಕೂಡಲೇ ನೀರು ಕುಡಿಯೋದು, ಹಾಗೆಯೇ ಊಟ ಮಾಡ್ತಿರುವಾಗ ಕೂಡ ನೀರು ಕುಡಿಯೋದು. ಈ ಥರ ನಾವು ನೀರನ್ನು ಕುಡಿಬಾರ್ದು, ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಊಟ ಮಾಡುವ ಅರ್ಧ ಗಂಟೆಯ ಮೊದಲು ಮತ್ತು ಊಟ ಮಾಡಿ ಆದ ಅರ್ಧ ಗಂಟೆಯ ನಂತರ ನೀರನ್ನು ಕುಡಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ನೀರು ಹೆಚ್ಚಾಗಿ ಕುಡಿಯುವುದು ಹೇಗೆ ಅಂದರೆ, ಒಂದೇ ಸಮನೆ ಲೋಟವನ್ನು ಬಾಯಿಗಿಟ್ಟು ಘಟಘಟ ಅಂತೇಳಿ ನೀರು ಕುಡಿತಾ ಇದ್ದೇವೆ. ಆ ಥರ ನೀರು ಕುಡಿಯುವುದು ತಪ್ಪು. ಯಾಕೆಂದರೆ ನಾವು ಯಾವಾಗಲೂ ನೀರು ಕುಡಿಯುವಾಗ ಕುಳಿತುಕೊಂಡು ಕಚ್ಚಿ ಕುಡಿಬೇಕು. ಬಾಯನ್ನು ಆ ಮಾಡಿ ನಾವು ಮೇ ತಲೆ ಮೇಲೆ ಕೆತ್ತಿ ನೀರು ಯಾವಾಗಲೂ ಕುಡಿಬಾರ್ದು. ಕೂತ್ಕೊಂಡು ಗ್ಲಾಸನ್ನು ಕಚ್ಚಿ ನಾವು ನೀರನ್ನು ಕುಡಿಬೇಕು. ಇದು ತುಂಬಾ ಒಳ್ಳೆಯದು. ಅದೇ ರೀತಿ ಇದು ಒಂದು ಒಳ್ಳೆಯ ಮೆಥಡ್ ಕೂಡ. ಹಾಗೆಯೇ ನಾವು ನೀರು ಕುಡಿಯುವಾಗ ಸ್ವಲ್ಪ ಉಗುರು ಬೆಚ್ಚಗಿನ ನೀರು ಕುಡಿದರೆ ತುಂಬಾ ಒಳ್ಳೆಯದು. ಹೆಚ್ಚಾಗಿ ಕೋಲ್ಡ್ ನೀರು ಕುಡಿತೇವೆ, ಅಂದರೆ ಫ್ರಿಜ್ಜಲ್ಲಿಟ್ಟು ತಣ್ಣಗಾದ ಮೇಲೆ ಆ ನೀರನ್ನು ಕುಡಿತೇವೆ. ಆ ಥರ ನೀರು ಕುಡಿಬಾರ್ದು. ಒಂದ ನಾವು ಮಡಕೆಯಲ್ಲಿ ಹಾಕಿಟ್ಟು ಆ ನೀರನ್ನು ಕುಡಿಯೋದು ಆರೋಗ್ಯಕ್ಕೆ ಒಳ್ಳೆಯದು, ಅಥವಾ ಉಗುರು ಬೆಚ್ಚಗಿನ ನೀರು ಕುಡಿಯೋದು ತುಂಬಾ ಒಳ್ಳೆಯದು. ಹಾಲು ಮತ್ತು ಮೊಸರನ್ನು ನಾವು ಒಟ್ಟಿಗೆ ಯಾವಾಗಲೂ ಸೇವಿಸಬಾರದು. ಸಿಟ್ರಸ್ ಹಣ್ಣು ಅಂದರೆ ಹುಳಿ ಅಂಶ ಇರುವ ಹಣ್ಣನ್ನು ನಾವು ಹಾಲಿನ ಜೊತೆ ಸೇವಿಸಬಾರದು. ನೆಲ್ಲಿಕಾಯಿ ಕೂಡ ಒಂದು ಹುಳಿ ಅಂಶ ಇರುವ ಹಣ್ಣು, ಆದರೆ ನೆಲ್ಲಿಕಾಯಿಯನ್ನು ಹಾಲಿನ ಜೊತೆಗೆ ಸೇವಿಸಬಹುದು. ನಾವು ರಾತ್ರಿಯ ಊಟ ಮಾಡಿದ ಮೇಲೆ, ಅಂದರೆ ಹೆಚ್ಚಾಗಿ ನಾವೆಲ್ಲರೂ ಊಟ ಮಾಡೋದು ರಾತ್ರಿ ಒಂಬತ್ತು ಗಂಟೆ ಆ ಟೈಮಿಗೆ. ಆ ಟೈಮಿಗೆ ಊಟ ಮಾಡಿ ನಾವು ಬೆಳಗ್ಗೆ ಎದ್ದ ಕೂಡಲೇ ಆರು ಗಂಟೆ, ಆರೂವರೆ, ಏಳು ಗಂಟೆಯೊಳಗೆ ನಮ್ಮದು ಬ್ರೇಕ್ಫಾಸ್ಟ್ ಕೂಡ ಮಾಡಿ ಆಗ್ತದೆ. ಅದರ ಬದಲಾಗಿ ನಾವು ಸಾಯಂಕಾಲದ ಊಟವನ್ನು ಬೇಗನೆ ಮುಗಿಸಬೇಕು, ಏಳು ಗಂಟೆಯೊಳಗೆ ಮುಗಿಸಬೇಕು. ಹಾಗೆಯೇ ಬೆಳಗಿನ ನಾವು ಉಪಹಾರವನ್ನು ಒಂಬತ್ತರಿಂದ ಗಂಟೆ ಹತ್ತು ಗಂಟೆಯ ಒಳಗೆ ಮುಗಿಸಬೇಕು. ಅಂದರೆ ಬೇಗನೆ ಮಾಡಬಾರ್ದು, ಸ್ವಲ್ಪ ಎಂಟು ಎಂಟು ಗಂಟೆಯ ನಂತರ ಹತ್ತು ಗಂಟೆ ಒಳಗೆ ಈ ಬೆಳಗಿನ ಬ್ರೇಕ್ಫಾಸ್ಟನ್ನು ಮುಗಿಸಬೇಕು. ಇದರಿಂದ ಏನಾಗ್ತದೆ ಅಂದರೆ ನಾವು ಒಂದು ತುಂಬ ಲಾಂಗಾಗಿ ನಾವು ಒಂದು ಉಪವಾಸ ಮಾಡಿದಾಗೆ ಆಗ್ತದೆ. ಯಾಕೆಂದರೆ ಸಾಯಂಕಾಲ ನಾವು ಏಳು ಗಂಟೆಗೆ ಊಟ ಮಾಡಿದರೆ ಆ ಏಳು ಗಂಟೆಯಿಂದ ನೆಕ್ಸ್ಟ್ ಡೇ ಏಳು ಅಥವಾ ಎಂಟು ಒಂಬತ್ತು ಗಂಟೆವರೆಗೆ ತುಂಬಾ ನಮಗೆ ಉಪವಾಸ ಹಿಡಿದಾಗೆ ಆಗ್ತದೆ. ಅಂದರೆ ಖಾಲಿ ಹೊಟ್ಟೆಯಲ್ಲಿ ಇದ್ದಾಗೆ ಆಗ್ತದೆ. ಇದರಿಂದ ನಮ್ಮ ಬೊಜ್ಜು ಎಲ್ಲ ಕರಗ್ತದೆ. ಆದರೆ ಬೆಳಿಗ್ಗೆ ಎದ್ದ ತಕ್ಷಣ ಮೊದಲಿಗೆ ನಾವು ಮಾಡಬೇಕಾದ ಕೆಲಸ ಅಂದರೆ ನಾವು ನೀರು ಕುಡಿಯೋದು. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬಿಸಿ ನೀರನ್ನು ಕುಡಿದರೆ ತುಂಬಾ ಒಳ್ಳೆಯದು. ನಾನು ದಿನಾಲು ಬೆಳಿಗ್ಗೆ ಎದ್ದ ಕೂಡಲೇ ಒಂದು ದೊಡ್ಡ ಲೋಟ ನೀರು ಕುಡಿದು ಮತ್ತೆ ನನ್ನ ಕೆಲಸವನ್ನು ನಾನು ಸ್ಟಾರ್ಟ್ ಮಾಡೋದು. ಇದು ಅಭ್ಯಾಸವನ್ನು ಎಲ್ಲರೂ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಕೆಲವರಿಗೆ ಕಣ್ಣುಗಳ ಕೆಳಗೆ ಸ್ವಲ್ಪ ಕಪ್ಪು ಕಪ್ಪಗಾಗ್ತದೆ, ಕಲೆ ಆಗ್ತದೆ. ಈ ಕಲೆಯನ್ನು ಹೋಗಲಾಡಿಸಲಿಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ನಾವು ನಮ್ಮ ಉಗುಳನ್ನು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿದರೆ ಈ ಕಪ್ಪು ಕಲೆ ನಿವಾರಣೆ ಆಗ್ತದೆ. ನಾವು ಹುಡಿ ಉಪ್ಪಿನ ಬದಲಾಗಿ ಕಲ್ಲುಪ್ಪನ್ನು ಉಪಯೋಗಿಸಿ ನಾವು ಯಾವುದೇ ಪದಾರ್ಥವನ್ನು ಮಾಡಿದರೆ ಅದು ತುಂಬಾ ಟೇಸ್ಟ್ ಆಗಿರ್ತದೆ, ಹಾಗೆಯೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಐಸ್ ಕ್ರೀಮ್ ಅಂದರೆ ಯಾರಿಗೆ ಇಷ್ಟ ಇಲ್ಲ ತಾನೇ? ಎಲ್ಲರಿಗೂ ಐಸ್ ಕ್ರೀಮ್ ಅಂದರೆ ತುಂಬಾ ಜೀವ. ಹಾಗೆ ಎಲ್ಲರೂ ಐಸ್ ಕ್ರೀಮನ್ನು ತಿಂದೇ ತಿಂತೇವೆ. ಆದರೆ ಈ ಐಸ್ ಕ್ರೀಮನ್ನು ತಿಂದರೆ ಕೆಲವರಿಗೆ ಗಂಟಲು ನೋವು, ಶೀತ ಅದೆಲ್ಲ ಸ್ಟಾರ್ಟ್ ಆಗ್ತದೆ. ಇದಕ್ಕೆ ಇವಾಗ ನಾವು ಐಸ್ ಕ್ರೀಮ್ ತಿಂದಾದ ಮೇಲೆ ಸ್ವಲ್ಪ ಬಿಸಿ ನೀರನ್ನು ಕುಡಿಯುವುದರಿಂದ ಈ ಗಂಟಲು ಕೆರೆತ ಎಲ್ಲ ಬರುವುದಿಲ್ಲ. ಹಾಗಾಗಿ ಐಸ್ ಕ್ರೀಮ್ ತಿಂದು ಆದಮೇಲೆ ಸ್ವಲ್ಪ ಬಿಸಿ ನೀರು ಕುಡಿಯುವುದು ಒಳ್ಳೆಯದು. ಅಧಿಕ ರಕ್ತದೊತ್ತಡ ಇದ್ದರೆ ನಾವು ಅದಕ್ಕೆ ಮೆಂತ್ಯ ಬೀಜವನ್ನು ತಿನ್ನಬೇಕು. ನಾವು ರಾತ್ರಿ ಮಲಗುವಾಗ ಮೆಂತ್ಯ ಬೀಜಗಳನ್ನು ನೆನೆ ಹಾಕಿ ಬೆಳಗ್ಗೆ ಎದ್ದ ಕೂಡಲೇ ಮೆಂತ್ಯ ಬೀಜವನ್ನು ತಿಂದು ಆಮೇಲೆ ಅದರ ನೀರನ್ನು ಕುಡಿಯುವುದು ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆಯೇ ಸೊಪ್ಪು ತರಕಾರಿಗಳನ್ನು ಕೂಡ ನಾವು ಜಾಸ್ತಿಯಾಗಿ ತಿನ್ನಬೇಕು. ಅಸ್ತಮ ಉಸಿರಾಟದ ತೊಂದರೆ ಇರುವವರು ಹಸಿ ತೆಂಗಿನಕಾಯಿ, ಕೊಬ್ಬರಿ ಇದನ್ನೆಲ್ಲ ಅಧಿಕವಾಗಿ ಸೇವಿಸಬೇಕು. ಅಸ್ತಮ ಹಾಗೂ ಅರ್ಥರೈಟಿಸ್ ಸಮಸ್ಯೆ ಇರುವವರು ಒಣಶುಂಠಿ ಹಾಗೂ ದಾಲ್ಚಿನ್ನಿಯ ಕಷಾಯವನ್ನು ಮಾಡಿ ಕುಡಿಯುವುದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ ಆದ ಕೆಲವೊಂದು ಆರೋಗ್ಯ ಸಲಹೆಗಳು. ಹೆಚ್ಚಿನವರಿಗೆ ಈ ಆರೋಗ್ಯ ಸಲಹೆಗಳು ಗೊತ್ತಿರ್ತದೆ, ಆದರೆ ಕೂಡ ನಾನು ನನಗೆ ಗೊತ್ತಿರುವುದು ಕೆಲವೊಂದು ವಿಡಿಯೋ ನೋಡಿ ಇದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಇವತ್ತಿನ ಈ ಸಲಹೆ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ ಅಂತ ತನಕ ಬಾಯ್.